Welcome back to Sushanthi vlogs Kannada. ನೀವು ಸಿಂಗಲ್ ಫ್ಯಾಮಿಲಿ ಇದ್ದರೆ ಸ್ವಲ್ಪ ಕ್ವಾಂಟಿಟಿ sambar powder ಮಾಡಬೇಕಂದ್ರೆ ಈ ವಿಡಿಯೋ ನೋಡಿ ಮಾಡಿ, ಟೇಸ್ಟ್ ಸಖತ್ತಾಗಿರತ್ತೆ. ನೆಕ್ಸ್ಟ್ ಬಂದು ಒಂದು 6 ತಿಂಗಳು 1 ವರ್ಷ ಸ್ಟೋರ್ ಮಾಡ್ಕೋಬೋದು. ಆ ಥರ ಕೆಲವು ಟಿಪ್ಸ್ಗಳು ಹೇಳ್ತೀನಿ. ಹಾಗೇನೆ ನಮ್ಮ ವಿಡಿಯೋ ನೀವು ಮೊದಲನೇ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್, ಓಕೆನಾ? ಸಾಂಬಾರ್ ಪೌಡರ್ಗೆ ಬೇಕಾಗಿರುವ ಪದಾರ್ಥಗಳು ನೋಡೋಣ. ಧನಿಯಾ ಒಂದು 100 ಗ್ರಾಮ್ ತಗೊಂಡಿದ್ದೀನಿ. ಅಂದರೆ ಒಂದು ಟಿಫಿನ್ ಬಾಕ್ಸ್ ಇರುತ್ತಲ್ಲ, ಒಂದು ಬಾಕ್ಸ್ ತುಂಬ ಧನಿಯಾ ತಗೊಂಡಿದ್ದೀನಿ. ಎಷ್ಟು ಧನಿಯಾ ತಗೊಂಡ್ರೆ ಅಷ್ಟೇ ಗುಂಟೂರು ಮೆಣಸಿನ್ಕಾಯಿ ತಗೋಬೇಕು, ಸೇಮ್ ಕ್ವಾಂಟಿಟಿ ಇರಬೇಕು. ನಾನಿಲ್ಲಿ ಧನಿಯಾ 100 ಗ್ರಾಮ್ ತಗೊಂಡಿದ್ದೀನಿ, ಆಮೇಲೆ ಗುಂಟೂರು ಮೆಣಸಿನ್ಕಾಯಿ 100 ಗ್ರಾಮ್ ತಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 25 ಗ್ರಾಮ್ ತಗೊಂಡಿದ್ದೀನಿ. ಇದು ಹಾಕಿದ್ರೆ ಜಾಸ್ತಿ ಹಾಕ್ಬಿಟ್ರೆ ಸ್ವೀಟ್ ಜಾಸ್ತಿ ಆಗುತ್ತೆ, ಇಷ್ಟು ಹಾಕ್ಬಿಟ್ರೆ ಕಲರ್ಫುಲ್ ಆಗಿರುತ್ತೆ. ಕಡಲೆಬೇಳೆ ಒಂದು 3 ಟೇಬಲ್ ಸ್ಪೂನ್, ಉದ್ದಿನ ಬೇಳೆ ಒಂದು 3 ಟೇಬಲ್ ಸ್ಪೂನ್, ಮೆಣಸು ಒಂದು 3 ಟೇಬಲ್ ಸ್ಪೂನ್, ಅಕ್ಕಿ ಒಂದು 3 ಟೇಬಲ್ ಸ್ಪೂನ್. ಅದು ರೇಷನ್ ಅಕ್ಕಿ ತಗೋಬಾರ್ದು, ನಾವು ಮನೇಲಿ ಅನ್ನ ಮಾಡ್ತೀವಲ್ಲ ಆ ಅಕ್ಕಿನ ತಗೋಬೇಕು. ಉದ್ದಿನಬೇಳೆ 2 ಟೇಬಲ್ ಸ್ಪೂನ್, ಮೆಂತ್ಯ ಸಾಸಿವೆ ಒಂದೊಂದು ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ, ಜೀರಿಗೆ ಒಂದು 3 ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ, ಗಸಗಸೆ 2 ಟೇಬಲ್ ಸ್ಪೂನ್. ನಮಗೆ ಸಾಂಬಾರ್ ಪೌಡರ್ ಅಂದರೆ ಹಿಂಗು ಇರಬೇಕಲ್ಲ, ಹಿಂಗು ಸ್ವಲ್ಪ, ಕರ್ಬೇವಿನ ಸೊಪ್ಪು ನಾನು ತೊಳೆದು ನೆರಳೆಲ್ಲ ಒಣಗಿ ಹಾಕಿದ್ದೀನಿ, ಲವಂಗ 1 ಟೇಬಲ್ ಸ್ಪೂನ್, ಚಕ್ಕೆ ಒಂದು 5 ಪೀಸು, ಅರಿಶಿನ ಕೊಂಬು ಒಂದು 3 ತಗೋಬೇಕು. ಪೌಡರ್ ತಗೋಬಾರ್ದು, ಕೊಂಬು ತಗೊಂಡ್ರೆ ನಮಗೆ ಚೆನ್ನಾಗಿರುತ್ತೆ, ಅದು ಯಾಕಂತ ಹೇಳ್ತೀನಿ. ಈ ಥರ ಕಚ್ಚಾ ಬಿಚ್ಚಾಗಿ ಚಚ್ಚಿ ಒಂದು ಸೈಡ್ಗೆ ಇಟ್ಬಿಡೋಣ. ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಫಸ್ಟು ಅದರಲ್ಲಿ ನಾವು ಧನಿಯಾ ಫ್ರೈ ಮಾಡ್ಕೊಳ್ಳೋಣ ಲೋ ಫ್ಲೇಮಲ್ಲಿ. ಇದೊಂದು ನೆನ್ಪಿಟ್ಕೊಳ್ಳಿ, ಮೀಡಿಯಮ್ ಬೇಡ, ಹೈ ಬೇಡ, ಲೋ ಫ್ಲೇಮಲ್ಲಿ. ಟೈಮ್ ತಗೊಂಡ್ರೂ ಪರವಾಗಿಲ್ಲ, ನಮಗೆ ಸಾಂಬಾರ್ ಪೌಡರ್ ನೀಟಾಗಿ ಬರಬೇಕಂದ್ರೆ ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಯಾವಾಗ ಬೆಂದಿದೋ ಇಲ್ವೋ ಗೊತ್ತಾಗುತ್ತೆ ಅಂದರೆ ಕೈ ಮುಟ್ಟಿದ್ರೆ ಬಿಸಿಯಾಗಿರಬೇಕು, ಚಟಪಟ ಸೌಂಡು ಬರ್ತಾ ಇರಬೇಕು. ಆವಾಗಲೇ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಜಾಸ್ತಿ ನೀವು ಧನಿಯಾ ಕಪ್ಪಾಗಿ ಹುರಿದು ಬಿಟ್ರೆ ನಮಗೆ ಸಾಂಬಾರ್ ಪೌಡರ್ ಕಪ್ಪು ಬರುತ್ತೆ, ಟೇಸ್ಟು ಚೆನ್ನಾಗಿರಲ್ಲ. ಮೆಣಸಿನ್ಕಾಯಿ ನೀವು ಚೆನ್ನಾಗಿ ಒಳ್ಳೆ ಬಿಸಿಲಿದೆ ಅಂದರೆ ಒಂದೆರಡು ದಿನ ಒಣಗಿಸ್ಬಿಟ್ರೆ ನೀವು ಈ ಥರ ಫ್ರೈ ಮಾಡಬೇಕಾಗಿಲ್ಲ. ನಾನಿಲ್ಲಿ ಮಾಡಿದಾಗ ಸ್ವಲ್ಪ ಮೋಡ ಮೋಡ ಇತ್ತಲ್ಲ, ಅದಕ್ಕೆ ಫ್ರೈ ಮಾಡಿದ್ದೀನಿ. ಬಿಸಿಲಿದ್ರೆ ಮೆಣಸಿನ್ಕಾಯಿ ಬಿಸಿಲಲ್ಲಿ ಒಣಗಿಸ್ಬಿಡಿ, 2 ದಿನ ಸಾಕಾಗುತ್ತೆ, ಫ್ರೈ ಮಾಡಬೇಕಾಗಿಲ್ಲ, ಓಕೆನಾ? ಮೆಣಸಿನ್ಕಾಯಿ ಜಾಸ್ತಿ ಕಪ್ಪು ಮಾಡೋಕೆ ಹೋಗ್ಬಿಡಿ, ಲೈಟ್ ಕಲರ್ ಬಂದ್ಬಿಟ್ರೆ ಸಾಕು, ಸ್ವಲ್ಪ ಬಿಸಿ ಆದರೆ ಸಾಕಾಗುತ್ತೆ ನೋಡಿ, ಈ ಕಲರ್ ಇರಬೇಕು, ಓಕೆನಾ? ಮೆಣಸಿನ್ಕಾಯಿ ಬೀಜ ಈ ಕಪ್ಪು ಬಂತು ಅಂದರೆ ಯೂಸ್ ಮಾಡಬೇಡಿ, ಎಸ್ದು ಬಿಡಿ, ಯಾಕಂದರೆ sambar powder ಕಲರ್ ಚೇಂಜ್ ಆಗಿಬಿಡುತ್ತೆ. ನೆಕ್ಸ್ಟ್ ಅದೇ ಪ್ಯಾನಲ್ಲಿ ಕಡಲೆಬೇಳೆ ಹಾಕ್ಕೊಂಡು ನಿಧಾನವಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು, ಯಾವುದು ಸೀಸಬಾರ್ದು. ನೀವೆಷ್ಟು ಸೀಸ್ಬಿಟ್ರೆ ಸಾಂಬಾರು ಪುಡಿ ಕಲರ್ ಅಂತೂ ಯಾಕೆ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವಿಲ್ಲಿ ಮಾಡೋ ಮಿಸ್ಟೇಕೆ ಮುಂದೆ ನಿಮ್ಮ ಸಾಂಬಾರು ಪುಡಿ ಕೆಡೋಕ್ಕೆ ನೀವೇ ಕಾರಣರಾಗಿರ್ತೀರ. ಅದಕ್ಕೇನೆ ಯಾವತ್ತೂ ಫ್ರೈ ಮಾಡಿದಾಗ ನಿಧಾನವಾಗಿ ಮಾಡಬೇಕು. ಈ ಟಿಪ್ಸ್ಗಳು ನಾವು ಫಾಲೋ ಮಾಡಿ ಮಾಡ್ತೀವಿ ಅಂದರೆ ಸಾಂಬಾರು ಪುಡಿ ಒಳ್ಳೆ ಘಮ ಅಂತ ಟೇಸ್ಟ್ ಇರುತ್ತೆ. ಉದ್ದಿನಬೇಳೆ ಯಾಕೆ ಸ್ವಲ್ಪ ಕಡಿಮೆ ತಗೋತೀವಿ ಅಂದರೆ, ಇದು ಜಾಸ್ತಿ ಹಾಕಿದ್ರೆ ಒಂಥರ ಲೋಳೆ ಥರ ಸಾಂಬಾರು ಬಂದ್ಬಿಡುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಅಷ್ಟೇ, ರೇಷನ್ ಅಕ್ಕಿ ತಗೊಂಡ್ರೆ ರೇಷನ್ ಸ್ಮೆಲ್ ಇರುತ್ತಲ್ಲ, ಸೊ ಅದಕ್ಕಾಗಿ ನಾವು ನಾರ್ಮಲ್ ಅಕ್ಕಿನೇ ತಗೋಬೇಕು. ಎಲ್ಲನೂ ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಮೆಣಸು ಹಾಕಿದ ತಕ್ಷಣ ಹೊಗೆ ಬಂದ್ಬಿಡುತ್ತೆ. ಹಂಗಂತ ಸೀಸ್ಬೇಡಿ, ಸ್ವಲ್ಪ ನಿಧಾನವಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡಿ ನೋಡಿ ಎಷ್ಟು ಹೊಗೆ ಬರುತ್ತೆ. ಬಟ್ ಸೀಸಕ್ಕೆ ಹೋಗ್ಬಾರ್ದು, ಓಕೆನಾ? ನಾರ್ಮಲಾಗಿ ಫ್ರೈ ಮಾಡಬೇಕು. ಲವಂಗನೂ ಅಷ್ಟೇ ಹೊಗೆ ಬರುತ್ತೆ, ಮೆಣಸು ಲವಂಗ ಎರಡು ಅಷ್ಟೇ ಹೊಗೆ ಜಾಸ್ತಿ ಬರುತ್ತೆ, ನಮಗೆ ಗೊತ್ತಾಗಲ್ಲ. ಸೀದೋಗ್ಬಿಟ್ರೆ ಮೇಯ್ನ್ ಕಾರಣ ಇದೂ ಆಗುತ್ತೆ ಸಾಂಬಾರ್ ಪುಡಿ ಕಲರ್ ಚೇಂಜ್ ಆಗೋಕ್ಕೆ. ಸೊ ಅದೆರಡು ನೋಡ್ಕೋಬೇಕು, ಓಕೆನಾ? ಈಗ ನೋಡಿ ಆಗ್ಬಿಟ್ಟಿದೆ, ಲವಂಗನೂ ಚೆನ್ನಾಗಿ ಫ್ರೈ ಆಗ್ಬಿಟ್ಟಿದೆ. ಹಾಕಿದ್ಮೇಲೆ ನೆಕ್ಸ್ಟ್ ಬಂದು ನಾವು ಜೀರಿಗೆ ಇಲ್ಲಿ 3 ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ನೀವು ಫಸ್ಟೇ ಕ್ವಾಂಟಿಟಿ ಹೇಳಿದ್ದೀನಿ, ಬಟ್ ಕನ್ಫ್ಯೂಸ್ ಆಗ್ತೀರಾ ಅಂತ ಹೇಳ್ತಾ ಇದ್ದೀನಿ. 3 ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ಸಾಸಿವೆ ಮೆಂತ್ಯ ಸ್ವಲ್ಪ ಸೀದೋಯ್ತು ಅಂದರೆ ನಾವು ಮಾಡಿರೋ ಸಾಂಬಾರ್ ಪುಡಿ ಕಹಿ ಬರುತ್ತೆ. ನಾವು ಯಾವ ಅಡುಗೆ ಮಾಡಿದಾಗ ಹಾಕಿದ್ರು ಕಹಿ ಬರುತ್ತೆ. ಸೊ ಅದಕ್ಕಾಗಿ ಜಾಸ್ತಿ ಸೀಸಬಾರ್ದು. ಸ್ವಲ್ಪ ಕಂದು ಬಣ್ಣ ಮೆಂತ್ಯ ಕಾಳು ಬಂತು ಅಂದರೆ ಆಫ್ ಮಾಡಿಬಿಡಿ, ಬೇರೆ ಪಾತ್ರೆಗೆ ಹಾಕ್ಬಿಟ್ಟು ನೆಕ್ಸ್ಟ್ ಗಸಗಸೆ, ಅದು ನಿಮಗೆ ಗೊತ್ತು ಬೇಗನೆ ಫ್ರೈ ಆಗಿಬಿಡುತ್ತೆ, ಜಾಸ್ತಿ ಹೊತ್ತು ಬೇಕಾಗಿಲ್ಲ. ಸಾಂಬಾರ್ ಪುಡಿ ಮಾಡಿದಾಗ ಈ ಟಿಪ್ಸ್ ಫಾಲೋ ಆದರೆ ನಮಗೆ ಟೇಸ್ಟ್ ಆಗಿರೋ ಸಾಂಬಾರ್ ಪುಡಿ ರೆಡಿ ಆಗುತ್ತೆ. ಚಕ್ಕೆನೂ ಇವೆಲ್ಲ ಯಾಕೆ ಬಿಸಿ ಮಾಡ್ತಾ ಇದ್ದೀರಾ ಅಂದರೆ, ಬಿಸಿ ಮಾಡಿ ಹಾಕ್ಬಿಟ್ರೆ ನಾವು ಸಾಂಬಾರ್ ಪೌಡರ್ 1 ವರ್ಷ ಸ್ಟೋರ್ ಮಾಡಿದರೆ ಕೆಡೋದೇ ಇಲ್ಲ, ಹುಳನೂ ಆಗಲ್ಲ. ಎಲ್ಲ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿಬಿಡ್ಬೇಕು. ನೆಕ್ಸ್ಟ್ ಅರಿಶಿನ ಅಷ್ಟೇ, ಈ ಥರ ಕುಟ್ಟಿದ ಮೇಲೆ ಸ್ವಲ್ಪ ಬಿಸಿ ರೋಸ್ಟಾಗಿ ಮಾಡಿಬಿಟ್ರೆ ಸಾಕಾಗುತ್ತೆ. ನಾವು ಪೌಡರ್ ಹಾಕ್ಬೋದು, ಬಟ್ ಪೌಡರ್ ನಾವು ಯಾವತ್ತು ಮಾಡಿರ್ತೀವೋ ಈ ಥರ ಫ್ರೆಶ್ ಅರಿಶಿನ ಕೊಂಬ ಹಾಕಿದ್ರೆ ಸಾಂಬಾರ್ ಪೌಡರ್ ಅನ್ನೋದು 1 ಇಯರ್ ಗ್ಯಾರಂಟಿ ಇರುತ್ತೆ, ಓಕೆನಾ? ಕರಿಬೇವಿನ ಸೊಪ್ಪು ನಾನು ಫಸ್ಟೇ ವಾಶ್ ಮಾಡಿ ನೆರಳೆಲ್ಲ ಒಣಗಿಸಿದ್ದೆ, ಯಾಕಂದ್ರೆ ತೇವಾಂಶ ಇರಬಾರ್ದು. ಸಾಂಬಾರ್ ಪುಡಿ 1 ವರ್ಷ 6 ತಿಂಗಳು ಬಾಳಿಕೆ ಬರಬೇಕಂದ್ರೆ ಯಾವುದೇ ತೇವಾಂಶ ಇರಬಾರ್ದು. ಕರಿಬೇವಿನ ಸೊಪ್ಪು ರೋಸ್ಟ್ ಆದಮೇಲೆ ಹಿಂಗೂ ಸಹ ಅಷ್ಟೇ, ಸ್ವಲ್ಪ ಡ್ರೈ ರೋಸ್ಟೇ ಮಾಡ್ತಾಯಿದ್ದೀವಿ ನಾವು ಇಲ್ಲಿ, ಎಲ್ಲ ಡ್ರೈ ರೋಸ್ಟೇ ಮಾಡ್ತಾಯಿದ್ದೀವಿ. ಮೆಣಸಿನಕಾಯಿ ಸಹ ನಾವು ಎಣ್ಣೆ ಹಾಕಿಲ್ಲ. ಡ್ರೈ ರೋಸ್ಟ್ ಮಾಡಿದರೆ ಒಂದು ವರ್ಷ ನೀವು ಇಟ್ಟರು ಯಾವುದೇ ಸ್ಮೆಲ್ ಇಲ್ಲದೇ ಫ್ರೆಶ್ಶಾಗಿ ನಾವು ಸಾಂಬಾರು ಪುಡಿ ಬಿಡಿಸಿದಾಗ ಎಷ್ಟು ಸ್ಮೆಲ್ ಇರುತ್ತೋ, ಎಷ್ಟು ಫ್ಲೇವರಾಗಿ ಸಾಂಬಾರು ಬರುತ್ತೋ ಅಷ್ಟೇ ಸ್ಮೆಲ್ ಲಾಸ್ಟ್ ಗಂಟ ಇರುತ್ತೆ, ಓಕೆನಾ? ಯಾವುದೇ ಕಾರಣಕ್ಕೂ ಕೆಡಲ್ಲ. ಈಗ ಎಲ್ಲ ಫ್ರೈ ಆದಮೇಲೆ ಎಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಟ್ಟು ಒಂದು ನ್ಯೂಸ್ ಪೇಪರ್ ಮೇಲೋ ಇಲ್ಲ ಈ ಥರ ಹಗ್ಲ ಇರೋ ಪ್ಲೇಟ್ ಮೇಲೆ ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಟರೆ ಎಲ್ಲ ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ನಾವು ಪೌಡರ್ ಮಾಡ್ಕೋಬೇಕು, ಯಾಕಂದ್ರೆ ಬಿಸಿ ಇದ್ದಾಗ ಮಿಕ್ಸಿ ಕೆಡುತ್ತೆ. ಆಮೇಲೆ ಆ ಬಿಸಿಯಲ್ಲಿ ನಾವು ಪೌಡರ್ ಮಾಡಿಬಿಟ್ರೆ ಸಾಂಬಾರ್ ಪೌಡರ್ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕಿ ಬಿಡಿಸ್ಕೊಳ್ಳೋಣ. ನಿಮ್ಮ ಹತ್ರ ಮಿಷನ್ ಏನಾದರೂ ಮಿಲ್ಲ ಹತ್ರ ಇದ್ದರೆ ಬಿಡಿಸ್ಕೊಂಡು ಬಂದ್ಬಿಡಿ. ನಾನು ಕಡಿಮೆ ಕ್ವಾಂಟಿಟಿ ಅಲ್ವಾ ಅಂತ ಮಿಕ್ಸಿಗೆ ಹಾಕ್ಬಿಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಮಿಲ್ಲು ಪಕ್ಕದಲ್ಲೇ ಇದ್ದರೆ ಬಿಡಿಸ್ಕೊಂಡು ಬರ್ಬೋದು. ನಾನೇನು ಮಾಡ್ತಾ ಇರೋ ಕ್ವಾಂಟಿಟಿ ಕಡಿಮೆನೇ. ನಾನು ಯಾವತ್ತೂ ಅರ್ಧ kg ಧನಿಯಾ, ಅರ್ಧ kg Guntur ಮೆಣಸಿನ್ಕಾಯಿ ಅಂದರೆ ಆ ಕ್ವಾಂಟಿಟಿಯಲ್ಲಿ ಬಿಡಿಸ್ತಾ ಇದ್ದೆ. ಇದೇನಂದರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಮಾಡ್ತಾ ಇದ್ದೀನಿ, ಯಾಕಂದರೆ ಸಿಂಗಲ್ ಫ್ಯಾಮಿಲಿ ಇರೋರು ಜಾಸ್ತಿ ಜಾಸ್ತಿ ಮಾಡಿ ಒಂದು ವರ್ಷ ಇಟ್ಕೊಳ್ಳಲ್ಲ. ಸೊ ಈ ಥರ ಮಾಡಿದರೆ ನಿಮ್ಗೊಂದು 3 ತಿಂಗಳು 6 ತಿಂಗಳು ಬರುತ್ತೆ. ಅದಕ್ಕಾಗಿ ನಾನು ಕಡಿಮೆ ಕ್ವಾಂಟಿಟಿ ಸಾಂಬಾರ್ ಪೌಡರು ಇವತ್ತು ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅರ್ಧ ಗಂಟೆಯಲ್ಲಿ ಅರ್ಧ kg sambar powder ready ಆಗಿಬಿಟ್ಟಿದೆ. ಹಾಗೆಯೇ ಅಚ್ಕರದ ಪುಡಿ ಫುಲ್ಲು ಕಲರ್ ಬರಬೇಕಂದ್ರೆ ಏನು ಮಾಡಿ ಮಿಕ್ಸ್ ಮಾಡಿ ಮಾಡಬೇಕಂತ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. home made ಗರಂ ಮಸಾಲ ಒಳ್ಳೆ ಟೇಸ್ಟ್ ಬರಬೇಕು ಅಂದರೆ ಅದು, ನೆಕ್ಸ್ಟು home made ಅರಿಶಿನ ಪೌಡರ್ ಮನೇಲಿ ಹೆಂಗೆ ಮಾಡ್ಕೊಳ್ಳೋದಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಐ ಬಟನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡಿ. ನಾವು ಈ ಪೌಡರ್ಗಳೆಲ್ಲ ಅಂಗಡಿಯಲ್ಲಿ ತಂದರೆ ಕೆಮಿಕಲ್ ಹಾಕ್ತಾರೆ, ಯಾಕಂದ್ರೆ ಕೆಡಬಾರ್ದು, ಜಾಸ್ತಿ ತಿಂಗಳು ಇರಬೇಕಂದ್ರೆ ಕೆಮಿಕಲ್ ಹಾಕಿ ಕೊಡ್ತಾರೆ, ಅಷ್ಟು ಟೇಸ್ಟು ಬರಲ್ಲ. ನಾವು ಕಡಿಮೆ ದುಡ್ಡಲ್ಲಿ ಆಮೇಲೆ ನೀಟ್ನೆಸ್ ಆಗಿ ನಾವೇ ನಮ್ಗೆ ಯಾವ ಪದಾರ್ಥಗಳು ಬೇಕೋ ಆ ಥರ ತಂದು ನಾವು ಮನೆಯಲ್ಲೇ ಮಾಡ್ಕೋಬೋದು, healthy ಆಗಿರ್ಬೋದು, ಓಕೆನಾ? ಸಾಂಬಾರು ಪುಡಿ ಕಲರ್ ಚೆನ್ನಾಗಿದೆಯಲ್ಲ, ಕಲರ್ ಚೆನ್ನಾಗಿ ಬರ್ಬೇಕಂದ್ರೆ ಕೆಂಪು ಮೆಣಸಿನ್ಕಾಯಿ ತರಬೇಕು. ಈ ನುಚ್ಚು ಮತ್ತೆ ಚಿಕ್ಕ ಜಾರ್ಗೆ ಹಾಕಿ ಪೌಡರ್ ಮಾಡಿ ಒಂದ್ರಿ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಗಂಟೆ ಬಟನ್ ಆನ್ ಆಗುತ್ತಲ್ಲ, ಆನಲ್ಲಿ ಇಟ್ಕೊಂಡ್ರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ತಕ್ಷಣ ವೀಡಿಯೋಗಳು ನೋಡ್ಕೋಬೋದು, ಓಕೆನಾ? ಒಂದ್ರಿ ಮಾಡಿದ್ಮೇಲೆ ಚೆನ್ನಾಗೆ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಈ ಥರ ಬಾಕ್ಸಲ್ಲಿ ಎತ್ತಿಡಬೇಕು. ಇದು ನೋಡಿದ್ರೆ 1.5 ಕೆಜಿ ಬಾಕ್ಸು ನೋಡಿ, ಅರ್ಧ ಬಂತಂದ್ರೆ ಒಂದು 3/4 ಕೆಜಿ, ಅರ್ಧ ಕೆಜಿ ಆಗುತ್ತೆ. ನಮ್ಗೆ ಎಷ್ಟೋ ತಿಂಗಳೇ ಬಂದ್ಬಿಡುತ್ತೆ. ನಾನು ಹೇಳೋ ಟಿಪ್ಸ್ ಎಲ್ಲ ನೀವು ಫಾಲೋ ಮಾಡಿ ಮಾಡಿದರೆ 6 ತಿಂಗಳು 1 ವರ್ಷ ಗ್ಯಾರಂಟಿ sambar powder ಇರುತ್ತೆ. ಇಲ್ಲಿ ನಾನು ದೊಡ್ಡ ಸ್ಪೂನು, ಮೀಡಿಯಮ್ ಸ್ಪೂನು, ಚಿಕ್ಕ ಸ್ಪೂನ್ ತಗೊಂಡಿದ್ದೀನಲ್ಲ, ನಾನಿಲ್ಲಿ ತೋರಿಸಿರೋದು ಮೀಡಿಯಮ್ ಸೈಜ್ ಸ್ಪೂನಲ್ಲೇ ಎಲ್ಲ ತಗೊಂಡಿದ್ದೀನಿ. ನೀವು ಅದೇ ಕ್ವಾಂಟಿಟಿ ತಗೊಳ್ಳಿ. ನೋಡಿ, ಸಾಂಬಾರ್ ಪುಡಿ ರೆಡಿಯಾಗಿದೆ. ಯಾವುದೇ ಕಾರಣಕ್ಕೆ ಒದ್ದೆ ಕೈ ಮುಟ್ಟಕ್ಕೆ ಹೋಗ್ಬಿಡಿ. ನೀವು ಸಾಂಬಾರು ಮಾಡಿದಾಗ 2ರಿಂದ 3 ಟೇಬಲ್ ಸ್ಪೂನ್ sambar powder ಹಾಕ್ಬಿಟ್ಟು ಸಾಂಬಾರು ರೆಡಿ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಟೂಟಿ ಫ್ರೂಟಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅದು ಯಾವುದ್ರಲ್ಲಿ ಮಾಡಿದ್ದೀನಿ, ಆಮೇಲೆ ಆರೋಗ್ಯಕ್ಕೆ ಒಳ್ಳೇದಾ ಕೆಟ್ಟದಾ ಅಂತ ಆ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ಹೇಳ್ತೀನಿ. ನಾನು ಪಪ್ಪಾಯಿಕಾಯಿ ತುರಿಯಿಂದ ವಡೆ ಮಾಡಿದ್ದೀನಿ, ಪಾಯಸ ಮಾಡಿದ್ದೀನಿ, ಪರೋಟ ಮಾಡಿದ್ದೀನಿ. ನೆಕ್ಸ್ಟ್ ಪಪ್ಪಾಯಿಕಾಯಿಂದ ಸಿಹಿ ಹುಳಿ ಅಂದರೆ ಕಟ್ಟ ಮಿಟ್ಟ ಪಲ್ಯ ಮಾಡಿದ್ದೀನಿ, ಸಖತ್ತಾಗಿರುತ್ತೆ. ಇಷ್ಟು ರೆಸಿಪಿ ಪಪ್ಪಾಯಲ್ಲಿ ಮಾಡ್ಬೋದಾ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಪಪ್ಪಾಯಿಕಾಯಿ ಪರೋಟ ಅಂತೂ ಸಖತ್ತಾಗಿದೆ, ನೋಡ್ತಾ ಇದ್ರಲ್ಲ. ಇದರ ವಿಡಿಯೋ ಕೆಳಗಡೆ ಹೋದರೆ ನಿಮಗೆಲ್ಲ ಪಪ್ಪಾಯಿಕಾಯಿ ರೆಸಿಪಿ ಎಲ್ಲ ಸಿಗುತ್ತೆ, ನೀವು ಮಾಡಿ. ಹಾಗೇನೆ ನಮ್ಮ ಸಾಂಬಾರ್ ಪುಡಿ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada, ಓಕೆನಾ? ಎಲ್ಲರಿಗೂ ಬಾಯ್.